ಹಾ ಹಾ ಸಾಹೇಬ್ರೆ, ಬಂದೆ ಬಂದೆ. ಹಾ ಗೋವಿಂದ, MLA ಸಾಹೇಬ್ರು ಬಂದ್ಬಿಟ್ರಂತೆ. ನೋಡಿ ನೋಡಿ.
ಸರಿ ಅಣ್ಣ.
ಬೀಗ್ರೆ.
ನೀವೊಂದ್ ತೀರ್ಮಾನಕ್ ಬರ್ಲೇಬೇಕು ಗೌಡ್ರೆ.
ನೀನ್ ಹೇಳ್ತಾ ಇರೋದು ದಿಟ ಕಣಮ್ಮೆ. ತೆಪ್ಪು ಯಾರೇ ಮಾಡಿದ್ರು ತೆಪ್ಪಯ್ಯ. ಅದೇನಾದ್ರೂ ಆಗ್ಲಿ, ಅಪ್ಪ ಎಂತವ ನಾನ್ ಮಾತಾಡಿ ಚಂಪಂಗೆ ನ್ಯಾಯ ಕೊಡಿಸ್ತೀನಿ. ಬನ್ನಿ ಹೋಗುಮ.
ಬೇಡ ಭದ್ರಣ್ಣ, ಇದ್ರಿಂದ ದೊಡ್ಡಗೌಡ್ರ ಮನ್ಸಿಗೆ ಸಿಹಾನೆ ನೋವಾಯ್ತದೆ. ನನ್ನ ಹಣೆಲ್ ಬರ್ದಂಗ ಆಯ್ತದೆ, ನನ್ನ ಬಿಟ್ಬಿಡಿ.
ನೋಡು ಚಂಪಾ, ನಿಂಗೆ ಅನ್ಯಾಯ ಆಗಿರೋದು ದಿಟ ಅನ್ಮೇಕೆ ನಿಂಗೆ ನ್ಯಾಯ ಸಿಗ್ಬೇಕು ತಾನೆ. ನೀನೇನು ಮಾತಾಡ್ದೆ ನನ್ ಜೊತೆ ಸುಮ್ಕೆ ಬಾ.
ಚಂಪಾ, ನಮ್ ಗೌಡ್ರು ಏಳೋರೆ ತಾನೆ, ಎಲ್ಲ ಒಳ್ಳೇದೇ ಆಯ್ತದೆ. ಸುಮ್ಕೆ ನಮ್ ಕುಟೆ ಬಾ.
ಅಚ್ಚಮ್ಮೆ.
ರತ್ನಿ, ನಾನು ಹೊಸಿ ಎಲ್ರನ್ನೂ ಮಾತಾಡ್ಸ್ಕೊಂಬತ್ತೀನಿ, ನೀವು ಕುಂತೀರಿ.
ಯಾಕವ್ವ, ಅಪ್ಪಯ್ಯನ ಆಶೀರ್ವಾದ ಸಿಗ್ಲಿಲ್ಲ ಅಂತ ಬೇಸರ ಆಯ್ತಾ?
ನನ್ನ ಅಪ್ಪಯ್ಯನ ಆಶೀರ್ವಾದ ತಕೊಳ್ಳೋದು ಅದ್ ಯಾರಿಗೂ ಇಷ್ಟ ಇಲ್ಲ ಅನ್ಸ್ತದೆ. ಹೋಲಿ ಬಿಡಿ, ಅವನ ಇಷ್ಟ ಹತ್ರದಲ್ಲಿ ನೋಡೋ ಭಾಗ್ಯ ಸಿಕ್ತಲ್ಲ, ಆಟೆ ಸಾಕು. ಅವ್ರು ನನ್ನ ಮುಟ್ಟಿ ಮಾತಾಡ್ಸಿದ್ರಲ್ಲ, ಆಟೆ ಸಾಕು.
ತಲೆ ಕೆಡ್ಸ್ಕೋಬೇಡವ್ವ, ಒಳ್ಳೆ ಕಾಲ ಬಂದೇ ಬರ್ತದೆ, ಒಳ್ಳೇದಾಗೆ ಆಯ್ತದೆ.
ಆದ್ರೂ ಈ ಹೆದರಿಕೆ ಜೊತೆಗೆ ಜಾನೆ ಸಂತೋಷ ಆಯ್ತದೆ. ಹಿಂಗೆ ಪ್ರತಿ ಹೆಜ್ಜೆಲೂ ನಮ್ಮಪ್ಪಯ್ಯ ನನ್ನ ಕಾಪಾಡ್ಕೊಂಡ್ ಬಂದ್ರು. ನಾನೇಯ ಆತ್ರ ಪಟ್ಟು ಆ ಪ್ರೀತಿ ಕಳ್ಕೊಬಿಟ್ಟೆ.
ಏ ರತ್ನ, ಬೀಗ್ರ ಮನೆ ಫಂಕ್ಷನ್ಗೆ ಇಷ್ಟೊಂದ್ ಲೇಟಾಗ ಬರೋದು?
ಏನ್ ಮಾಡೋದು ಮೋನಮ್ಮೊರೆ, ಎಲ್ಲ ಮುಗಿಸ್ಕೊಂಬರೋದು ತಡವಾಯ್ತು.
ರತ್ನ, ಈ ಹುಡುಗಿ ಯಾರು ಅಂತ ಗೊತ್ತಾಗಿಲ್ಲ.
ಅವರೇ, ಈ ಹುಡುಗಿ ನಮ್ಮ ಯಜಮಾನ್ರ ತಂಗಿ ಮಗಳು. ಬಸ್ರಿ ಮನೆ ಕರ್ಸ್ಕೊಂಡಿದ್ವಿ, ಮನೇಲಿ ಒಬ್ಬಳನ್ನೇ ಬಿಟ್ಬಿಟ್ ಬರೋದ್ ಬೇಡ ಅಂತ ಕರ್ಕೊಂಬಂದು.
ಶಾನೆ ಒಳ್ಳೆ ಕೆಲಸ ಮಾಡ್ದೆ. ತುಂಬಿದ ಬಸ್ರಿಗೆ ಒಂಟಿಯಾಗಿ ಬಿಡೋದು ಒಳ್ಳೇದಲ್ಲ.
8 ತಿಂಗಳವಾ?
8 ತಿಂಗಳು ನಡೀತದೆ.
ಇವಳು ಯಾರಿರ್ಬೋದು? ಯಾಕೆ ಹಿಂಗ್ ಮುಖಕ್ಕೆ ಸೆರಗ್ ಮುಚ್ಕೊಂಡವಳೆ?
ಸರಿ, ಮುಖಕ್ಕೆ ಯಾಕೆ ಹಿಂಗ್ ವೇಲ್ ಕಟ್ಕೊಂಡಿದ್ದಿ?
ಅದು ಅದು ಅವರೇ.
ಅದು ಮುಖಕ್ಕೆ ಯಾವ್ದೋ ಕ್ರೀಮ್ ಹಚ್ಬಿಟ್ಟು ಸುಟ್ಟೋಗಂಗಾಗೋಗದೆ.
ಹೌದೌದು, ಯಾರೋ ಹೇಳಿದ್ರು ಅನ್ಬಿಟ್ಟು ಆಯ್ಕೊಂಡು ಸುಟ್ಗಾಯ ಆಗ್ಬಿಟ್ಟದೆ ಪಾಪ.
ಅದಕ್ಕೆ ಯಾವ್ಯಾವ್ದೋ ಕ್ರೀಮ್ ಬಳಸ್ಬಾರ್ದು ಅಂತ ಹೇಳೋದು. ಹೆಂಗ್ ಸುಟ್ಟೋಗದವ ಎಲ್ಲ ತೋರ್ಸು ನೋಡೋಣ.
ಅದು ಅದು
ಅಲ್ಲ ಕಣವ, ಯಾರಾದ್ರೂ ಸುಟ್ಟಗಾಯವ ಹಿಂಗ್ ಕವರ್ ಮಾಡ್ಕೊಂಡಾರ? ಅದ್ ತೆಗಿ, ಹೊಸಿ ಗಾಳಿ ಆಡ್ಬೇಕು.
ಇಲ್ಲ, ಅದು ಬ್ಯಾರೆ ಯಾರಾದ್ರೂ ಇವಳ ಮುಖ ನೋಡಿದ್ರೆ ಇವಳಿಗೆ ಒಂಥರ ಆಯ್ತದಲ್ವೇ.
ಹಂಗಾದ್ರೆ ಆಟ ಒಂದಾಗಿದ್ದದೆ, ತೆಗ್ಯವ ನೋಡ್ತೀನಿ.
ಅದು ಅವ್ರಿಗೆ ಮುಖ ತೋರ್ಸೋದಕ್ಕೆ ಇಷ್ಟ ಇಲ್ಲ ಬುಡಿ.
ನಮ್ ಚಿತ್ರನೂ ಹಿಂಗೆಯ, ಯಾವ್ದಂದ್ರೆ ತರ್ಸ್ಕೊಂಡ್ ಅದನ್ನ ಹಾಕತ್ತಾ ಇರ್ತಾಳೆ. ಅವಳು ಕರ್ ತೋರ್ಸ್ತೀನಿ. ಎಲ್ಲವ ನೀನ್ ತೋರ್ಸು ನೋಡೋಣ. ಅಗ್ನಿಯಿಂದ ತಪ್ಪಿಸ್ಕೊಂಡ್ಬಿಟ್ರೆ ಬಿಸ್ಲು ತಾನೇ ಏನ್ ಮಾಡತ್ತು? ಮೊದ್ಲು ತಾಳಿ ಕಟ್ಟಿಸ್ಬಿಡಣ, ಆಮ್ಯಾಕೆ ಏನ್ ಬಂದ್ರು ನೋಡ್ಕೊಳಣ.
ಅವ್ವ, ಆದ್ರೆ ಮುಹೂರ್ತಕ್ಕಿನ್ನ ಟೈಮ್.
ಅಯ್ಯೋ, ಮುಹೂರ್ತ ಕಾಯ್ಕೊಂಡ್ ಕುತ್ಕೊಂಡ್ರೆ ಆಮೇಲೆ ಮದ್ವೆ ನಡೆಯಕ್ಕಿಲ್ಲ. ಬಾ ನೀನು.
ಅಣ್ಣ, ಹೊಸ ಬಿರ್ನೆ ಹೋಗೋಣ.
ಪುರೋಹಿತ್ರೆ, ಈ ಶಾಸ್ತ್ರ ಎಲ್ಲಾನು ಆಮ್ಯಾಕ್ ಮಾಡ್ಕೊಳ್ಳಿ. ಮೊದ್ಲು ಗಂಡು ಹೆಣ್ಣನ್ನ ಕರ್ಸಿ ತಾಳಿ ಕಟ್ಸ್ಬಿಡಿ.
ಒಂದ್ 15 ನಿಮಿಷ ಅಮ್ಮ, ಪೂಜೆ ಮುಗಿದ್ಬಿಡುತ್ತೆ.
ತಾಳಿ ಕಟ್ಟದ್ಮೇಲ್ ಮಾಡಿದ್ರೆ ಶಾಸ್ತ್ರ ಬೇಡ ಅಂದದ್ದೆ. ನೋಡಿ, ಏನು ಯಾಕೆ ಅಂತ ಪ್ರಶ್ನೆ ಮಾಡ್ದೆ ನಾನು ಹೇಳ್ದಷ್ಟ್ ಮಾಡಿ, ಇದನ್ನೆಲ್ಲ ಆಮ್ಯಾಕ್ ಮಾಡಿ. ಮೊದ್ಲು ಗಂಡು ಹೆಣ್ಣಿಗೆ ತಾಳಿ ಕಟ್ಸಿ.
ಸರಿನಮ್ಮ.
ಗೋವಿಂದ, ಈಶ್ವರ್ ಏನೋ ಟೆನ್ಷನ್ ಮಾಡ್ಕೊಂಡು ಐನೂರ ಹತ್ರ ಮಾತಾಡ್ತಾವಳೆ, ಅದೇನಂತ ನೋಡ್ಲಾ?
ಅಣ್ಣ, ಅವಳಿಗೆ ಈ ಮದ್ವೆ ಮುಗಿಯೋ ತನಕ ಟೆನ್ಷನ್ ಇದ್ದಿದ್ದೇ ಬಿಡು.
ಮದ್ವೆ ಗಂಟು ಕರ್ಕೊಂಬನ್ನಿ.
ಕೊಟ್ಲೆ ಹೋಗ್ಲಾ, ಸುಭಾಸನ್ ಕರ್ಕೊಂಬ.
ಸರಿ ಮಾವಯ್ಯ.
ಓಂ ಶ್ರೀ ಗುರುಭ್ಯೋ ನಮಃ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರಿ ದಾಸಿ ಭೂತ ಸಮಸ್ತ ದೇವ ವನಿತಾ.
ಅಣ್ಣ, ಹೊಸಿ ಬಿರ್ಬಿರಿನೇ ಹೋಗಿ ಅಣ್ಣ.
ಪುರೋಹಿತ್ರೆ, ಒಸಿ ಬೇಗ.
ಹಾ, ಹೆಣ್ಮಗು ಕರ್ಕೊಂಬನ್ನಿ.
ಹಾ ಹಾ ಸಾಹೇಬ್ರೆ, ಬಂದೆ ಬಂದೆ. ಹಾ ಗೋವಿಂದ, MLA ಸಾಹೇಬ್ರು ಬಂದ್ಬಿಟ್ರಂತೆ, ನಡಿ ನಡಿ.
ಸರಿ ಅಣ್ಣ.
ಬೀಗ್ರೆ.
ಓಂ ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಗೌರೇರ್ಮಿಮಾಯ ಸಲಿಲಾನಿ ತಕ್ಷತೆ ಏಕಪದೇ ದ್ವಿಪದೇ ಸಾ ಚತುಷ್ಪದೇ.
ಬಾಬಾ, ನಿಮ್ ಯಾಕೆ ತಾನೆ ತಾಳಿ ನಿಮ್ ಕೈಯಿಂದ ತಾನೇ ಹೋಗ್ಬೇಕು, ಬನ್ನಿ.
ಇರವ ಈಶ್ವರೇ, ಭದ್ರರು ಬಂದ್ಬಿಡ್ಲಿ.
ಬಾಬಾ, ಒಳ್ಳೆ ಟೈಮ್ ಅಂತೆ, ಮುಹೂರ್ತ ಮೀರೋಯ್ತದಂತೆ, ಪುರೋಹಿತ್ರು ಹೇಳ್ತಾವ್ರೆ. ತಾಳಿ ಕಟ್ಟಿಸ್ಬಿಡೋಣ ಬನ್ನಿ, ಆಮ್ಯಾಕ್ ಒಂದ್ ಬಂದ್ಮ್ಯಾಕ್ ಶಾಸ್ತ್ರ ಮಾಡ್ಸಿದ್ರಾಯ್ತು.
ಗೋವಿಂದ ಬರ್ಲಾ. ಯಾವ್ರೆ ಹೊಸ ಬದುಕಿಗೆ ಕಾಲಿಡ್ತಾ ಇರೋ ಹೊಸ ಜೋಡಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡು.
ಪುರೋಹಿತ್ರೆ, ಗಟ್ಟಿ ಮೇಳ ಹೇಳಿ.
ಗಟ್ಟಿ ಮೇಳ, ಗಟ್ಟಿ ಮೇಳ.
ಯಾಕ್ಲ ಮಗ ಮದ್ವೆ ನಿಲ್ಸು ಅಂತ ಹೇಳ್ತಾ ಇದ್ಯಾ?
ಇದೇನಪ್ಪಯ್ಯ, ಫೋನಲ್ಲೇ ಮದ್ವೆ ನಡಿಬಾರ್ದು ಅಂತಂದ್ರೆ ನೀನೇ ಮುಂದೆ ನಿಂತ್ಕೊಂಡ್ ಮದ್ವೆ ಮಾಡಿಸ್ತಾ ಇದ್ಯಾ?
ಬಾಬಾ, ಅದೇನೋ ಮಾತಾಡ್ತಿದ್ದ, ನಂಗ ಸರಿಯಾಗಿ ಕೇಳಲಿಲ್ಲ.
ಅದ್ ಸರಿ ಕಣ್ ಭದ್ರ, ಈಗ ಮದ್ವೆ ನಿಲ್ಸು ಅಂತ ಯಾಕೆ ಹೇಳ್ತಿದ್ಯಾ?
ಅದಕ್ ಕಾರಣ ಇದೆ ಚಿಕ್ಕಪ್ಪ. ಮಾಡಬಾರ್ದು ಕೆಲ್ಸ ಮಾಡಿ ಏನು ಗೊತ್ತಿಲ್ದರ ಗುಮ್ನಂಗ್ ಕೂತವ್ ನೋಡು, ಅವನನ್ ಕೇಳು ಎಲ್ಲ ಗೊತ್ತಾಯ್ತದೆ. ಅಪ್ಪಯ್ಯ, ನಮ್ ಚಂಪಂಗೆ ಮೋಸ ಮಾಡಿ ಮದ್ವೆ ಆಗ್ತೀನಿ ಅಂತ ಮಾತ್ ಕೊಟ್ಟು ಇಲ್ಲಿ ಇನ್ನೊಂದ್ ಹೆಣ್ಣಿಗೆ ತಾಳಿ ಕಟ್ಟವ್ನೆ.